ಆಗಿರ್ಬೋದು. ಹೆಚ್ಚು ನಿಮಿಷ ನಾನು ಇದು ಇಲ್ಲಿ ಕೂಡ ಫ್ಯಾಕ್ಟ್ ಫೈಂಡಿಂಗ್ ಅಧ್ಯಕ್ಷರಾಗಿದ್ದೆ. ನಮ್ಮ ಬೆಂಗಳೂರು ನಗರದ ಪರಿಸರದಲ್ಲಿ ಈ ಕ್ಷೇತ್ರದಲ್ಲಿ ಕೂಡ ಸೇರ್ಪಡೆ ಆಗಿದೆ. ಎರಡು ಲಕ್ಷ ಚಿಲ್ಲರೆಗೆ ಗೆದ್ದಂಥ ಡಿ ಕೆ ಸುರೇಶ್ರವರು ಒಬ್ಬ ಅತ್ಯುತ್ತಮ ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿ ಎರಡು ಲಕ್ಷ ತೊಂಬತ್ತ ಸಾವಿರಕ್ಕೆ ಸೋಲ್ತಾರೆ ಅಂತ ಹೇಳಿದರೆ ನಾಲ್ಕು ಲಕ್ಷ ಓಟಿನ ವ್ಯತ್ಯಾಸಗಳಾಯಿತು. ಇದರಲ್ಲಿ ನೂರಕ್ಕೆ ನೂರು ಪಾಲು ಕೂಡ ವಿಮರ್ಶೆ ಮಾಡಿದರೆ ಮತ ಕಳ್ಳತನ ಮಾಡುವಂಥ ಕೆಲಸ ಕಾರ್ಯ, ಮತ ಸೇರ್ಪಡೆ ಮಾಡುವಂಥ ಕೆಲಸ ಕಾರ್ಯ ಆಗಿದೆ ಇವ ಅನ್ನೋದನ್ನು ಇವತ್ತು ನಾವು ಕೂಡ ವಾಸ್ತವವಾಗಿ ಇವತ್ತು ಅದನ್ನು ಪುನರ್ ವಿಮರ್ಶೆ ಮಾಡಿದರೆ ಅದನ್ನು ಇವತ್ತು ಅರಿತುಕೊಳ್ಳುವಂಥ ಅವಕಾಶಗಳಾಗ್ತದೆ. ಆ ಹೋರಾಟದ ಬಗ್ಗೆ ಕೂಡ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ನಮ್ಮ ಮುಂದೆ ಎದುರುಗಡೆ ಇದೆ. ಇವಾಗಲೇ ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರು ಘೋಷಣೆ ಮಾಡಿದ್ದಾರೆ. ಇವತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಅದೇ ರೀತಿಯಾಗಿ ರಾಜ್ಯ ಚುನಾವಣಾ ಆಯೋಗ ಕೂಡ ಘೋಷಣೆ ಮಾಡಿದೆ. ಪಂಚಾಯತ್ ಚುನಾವಣೆ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಕೂಡ ಒಟ್ಟಿಗೆ ಮಾಡ್ತೇವೆ ಅನ್ನುವಂಥ ರೀತಿಯಲ್ಲಿ ಕೂಡ ಘೋಷಣೆ ಮಾಡಿಕೊಂಡು, ಗ್ರಾಮ ಪಂಚಾಯತ್ ಕೂಡ ಒಟ್ಟಿಗೆ ಮಾಡ್ತೇವೆ ಅನ್ನುವಂಥಲ್ಲಿ ಘೋಷಣೆ ಮಾಡಿದ್ದಾರೆ.
ಗ್ರಾಮ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತ್.
ಆ ದೃಷ್ಟಿಯಿಂದ ನಮ್ಮ ಸಂಘಟನೆಗೆ ತೀವ್ರವಾಗಿ ಇವತ್ತು ಚಾಲನೆ ಕೊಡಬೇಕು. ಅದು ಗ್ರಾಸ್ ರೂಟ್ ಲೆವೆಲ್ವರೆಗೆ ಇರಬೇಕು. ನಮ್ಮ ಪಕ್ಷದ ಬಗ್ಗೆ, ನಮ್ಮ ಪಕ್ಷದ ನಾಯಕತ್ವದ ಬಗ್ಗೆ, ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ ಪ್ರಚಾರಪಡಿಸುವಂಥ ಕೆಲಸ ಕಾರ್ಯ ಮಾಡಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಕೊಂಡು ನಾವಿಲ್ಲಿ ಬಂದಿದ್ದೇವೆ. ಇಲ್ಲಿ ತುಂಬ ಸಂತೋಷ, ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಮುತುವರ್ಜಿಯನ್ನು ತೆಗೆದುಕೊಂಡು ನಮ್ಮ ಪ್ರಚಾರ ಸಮಿತಿಯ ಅಧ್ಯಕ್ಷರು ಹೀಗೆ ಸಹಕಾರ ನೀಡುವಂಥ ಕೆಲಸ ಕಾರ್ಯ ಮಾಡ್ತಾರೆ. ಎಲ್ಲ ನಾಯಕರುಗಳು ಕೂಡ ವೇದಿಕೆಯಲ್ಲಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ನಾನು ಶಾಸಕರುಗಳ ಹತ್ರ ಕೂಡ ಮಾತಾಡಿದ್ದೀನಿ, ರಾಮನಗರ ಶಾಸಕರ ಹತ್ರ ಮಾತಾಡಿದ್ದೀನಿ, ಯೋಗೇಶ್ವರ ಹತ್ರ ಮಾತಾಡಿದ್ದೀನಿ, ಅದೇ ರೀತಿಯಾಗಿ ಬಾಲಕೃಷ್ಣ ಅವ್ರ ಹತ್ರ ಮಾತಾಡಿದ್ದೀನಿ. ಇವತ್ತು ಎಲ್ಲ ಶಾಸಕರುಗಳ ಸಹಕಾರವನ್ನು ಪಡ್ಕೊಂಡು ಒಂದು ಇಂದಿನ ಅವಶ್ಯಕತೆಯ ಬಗ್ಗೆ ಪ್ರಚಾರ ಸಮಿತಿಯನ್ನು ಸದೃಢಗೊಳಿಸಬೇಕು ಅನ್ನೋಂಥ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ.